ಜೈ ಹುನ್ನೂರ್ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟ್ ಜಿಲ್ಲೆಯ ಜಮಖಂಡಿ ತಾಲೂಕಿನ ಸೂರ್ಪಾಲಿ ಗ್ರಾಮದಲ್ಲಿ ನೆರೆ ಬಂದರೆ ಯಾವ ರೀತಿ ನಾವು ರಕ್ಷಣೆ ಮಾಡಿಕೊಳ್ಳಬೇಕು ಎಂಬುದನ್ನು ಜಮಖಂಡಿಯ ತಹಶೀಲ್ದಾರ್ ಸದಾಶಿವ ಮಕ್ಕೋಜಿ ಹಾಗೂ ಸಿಪಿಐ ಮಲ್ಲಪ್ಪ ಮಡ್ಡಿಯವರ ನೇತೃತ್ವದಲ್ಲಿ ಅಣುಕು ಪ್ರದರ್ಶನ ನಡೆಯಿತು. ವೀಕ್ಷಕರೇ, ನೆರೆ ಮಹಾಪೂರ ಬಂದಾಗ ನದಿಯ ದಡದಲ್ಲಿರುವ ಎಲ್ಲ ಹಳ್ಳಿಗಳ ನಾಗರಿಕರು ಯಾವ ರೀತಿಯಾಗಿ ಸುರಕ್ಷತೆಯಿಂದ ಪಾರಾಗಬೇಕು ಎಂದು ಅಣಕು ಪ್ರದರ್ಶನದಲ್ಲಿ ತೋರಿಸಿಕೊಟ್ಟರು. ಮೊದಲಿಗೆ ಸೈರನ್ ಒದರಿಸಿ ಮೈಕ್ ಮುಖಾಂತರ ಅಲ್ಲಿರುವ ಜನರಿಗೆ ನೆರೆ ಬಂದಿದೆ, ನೀವು ದನ ಕರುಗಳು ಸುರಕ್ಷಿತ ಸ್ಥಳಕ್ಕೆ ತೆರಳಬೇಕು ಎಂದು ಹೇಳುತ್ತಾರೆ. ನಂತರ ಅಲ್ಲಿರುವ ಜನರನ್ನು ಕಾಳಜಿ ಕೇಂದ್ರಕ್ಕೆ ಕಳುಹಿಸಿ ಅವರ ಆರೋಗ್ಯ ವಿಚಾರಣೆ ಮಾಡಿಸುತ್ತಾರೆ. ಕೂಡಲಿಕ್ಕೆ ಹಾಸಿಗೆ, ಚಾಪೆಯನ್ನು ಕೊಡುತ್ತಾರೆ. ದನ ಕರುಗಳಿಗೆ ಮೇವನ್ನು ಕೊಡುತ್ತಾರೆ. ನದಿಯ ನೀರು ಮತ್ತು ಸುತ್ತುವರೆದ ಸಮಯದಲ್ಲಿ ನಡುಗಡ್ಡೆಯಲ್ಲಿ ಮನುಷ್ಯ ಸಿಕ್ಕಿಕೊಂಡರೆ ಯಾವ ರೀತಿ ಅವರನ್ನು ರಕ್ಷಣೆ ಮಾಡಬೇಕು ಅನ್ನುವುದನ್ನು ಅಗ್ನಿಶಾಮಕ ದಳದ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ನೆರೆದಿರುವ ಜನರಿಗೆ ತೋರಿಸಿಕೊಟ್ಟರು. ಮತ್ತು ನದಿಯಲ್ಲಿ ವ್ಯಕ್ತಿ ಮುಳುಗುತ್ತಿರುವಾಗ ಯಾವ ರೀತಿ ಮುಳುಗುತ್ತಿರುವ ವ್ಯಕ್ತಿಯನ್ನು ಸಿಬ್ಬಂದಿಗಳು ಕಾಪಾಡುತ್ತಾರೆ ಎಂಬುದನ್ನು ಅಣುಕು ಪ್ರದರ್ಶನದಲ್ಲಿ ತೋರಿಸಿಕೊಡಲಾಯಿತು. ಇದೇ ಸಂದರ್ಭದಲ್ಲಿ ಸಾವಳಗಿ ಪಿಎಸ್ಐ, ಜಮಖಂಡಿ ಶಹರ್ ಪಿಎಸ್ಐ, ಜಮಖಂಡಿಯ ಗ್ರಾಮೀಣ ಪಿಎಸ್ಐ ಹಾಗೂ ಎಲ್ಲ ಪೊಲೀಸ್ ಸಿಬ್ಬಂದಿಗಳು ಭಾಗಿಯಾಗಿದ್ದರು. ಮತ್ತು ಸಮಾಜ ಕಲ್ಯಾಣ ಅಧಿಕಾರಿಗಳು, ಆರೋಗ್ಯ ಅಧಿಕಾರಿಗಳು, ಅಗ್ನಿಶಾಮಕ ಅಧಿಕಾರಿಗಳು, ಕಂದಾಯ ಇಲಾಖೆ ಅಧಿಕಾರಿಗಳು ಹಾಗೂ ಸೂರ್ಪಾಲಿ ಶಾಲೆಯ ಶಿಕ್ಷಕರು, ಶಿಕ್ಷಕಿಯರು, ಸೂರ್ಪಾಲಿಯ ಹಿರಿಯರು, ನಾಗರಿಕರು ಈ ಅಣಕು ಪ್ರದರ್ಶನದಲ್ಲಿ ಭಾಗಿಯಾಗಿದ್ದರು. ಆದರೆ ಸೂರ್ಪಾಲಿಯ ಪಿ ಡಿ ಒ ಅವರು ಗಲೀಜು ಪ್ರಿಯರು ಎಂದು ಎದ್ದು ಕಾಣುತ್ತಿತ್ತು. ಯಾಕೆಂದರೆ ಕೃಷ್ಣಾ ನದಿಗೆ ಹಚ್ಚಿ ನರಸಿಂಹಸ್ವಾಮಿ ದೇವಸ್ಥಾನ ಇದೆ. ಅಲ್ಲಿಗೆ ಬರುವ ಭಕ್ತರು ಮೊದಲು ಶೌಚ ತುಂಬಿದ ರಸ್ತೆ ದರ್ಶನವಾಗುತ್ತದೆ. ಅಲ್ಲಿ ಶೌಚ ಇದೆ, ಆದರೆ ಕೀಲಿ ಹಾಕಿದ್ದಾರೆ. ನೀರಿನ ಟಾಕಿ ಇದೆ, ಆದರೆ ನೀರಿಲ್ಲ. ಊರಿನ ನಾಗರಿಕರಿಗೆ ಶೌಚಾಲಯದ ಸೌಲಭ್ಯ ಇಲ್ಲ. ಕಾರಣ ನಾಗರಿಕರು ರೋಡಿನಲ್ಲಿಯೇ ಶೌಚ ಮಾಡುತ್ತಾರೆ. ರೋಡಿನಲ್ಲಿ ಹೆಜ್ಜೆ ಇಡದ ರೀತಿ ಗಲೀಜು ಇದೆ. ಈ ಕಾರಣಕ್ಕಾಗಿ ಊರಿನ ಪಿ ಡಿ ಒ ಗಲೀಜು ಪ್ರಿಯರು ಎಂದು ಕಾಣ್ತಾ ಇದೆ.
ಆದ ಕಾರಣ ಪಿ ಡಿ ಒ ಅವರು ತಕ್ಷಣ ಎಲ್ಲವನ್ನು ತೆರವುಗೊಳಿಸಿ ಸ್ವಚ್ಛತಾ ಕಾರ್ಯವನ್ನು ಮಾಡಬೇಕೆಂದು ನಾಗರಿಕರು ಒತ್ತಾಯ ಮಾಡುತ್ತಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಾವು ಪೊಲೀಸ್ ಇಲಾಖೆ ಮತ್ತು ತಾಲೂಕು ಆಡಳಿತ ಜಮಖಂಡಿ ವತಿಯಿಂದ ನಮ್ಮ ಜಮಖಂಡಿ ತಾಲೂಕಿನ ಶೂರ್ಪಾಲಿ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಪ್ರವಾಹ ಮುನ್ನೆಚ್ಚರಿಕೆ ಒಂದು ಅಣಕು ಪ್ರದರ್ಶನವನ್ನ ಏರ್ಪಡಿಸಿದ್ದೇವೆ.
ಜೈ ಹುನ್ನೂರು ನ್ಯೂಸ್, ಜಮಖಂಡಿ, ಸೂರ್ಪಾಲಿ.
ಸೊ ಈ ಒಂದು ಅಣಕು ಪ್ರದರ್ಶನದಲ್ಲಿ ಭಾಗವಹಿಸಿದಂತ ನಮ್ಮ ಎಲ್ಲ ಪೊಲೀಸ್ ಇಲಾಖೆಯವರು, ಅಗ್ನಿಶಾಮಕ ಇಲಾಖೆಯವರು, ತಾಲೂಕು ಪಂಚಾಯತ್, ಪಶು ವೈದ್ಯಕೀಯ ಇಲಾಖೆ, ಆರೋಗ್ಯ ಇಲಾಖೆ ಮತ್ತು ಸಮಾಜ ಕಲ್ಯಾಣ ಇತರ ಎಲ್ಲ ತಾಲೂಕಾ ಮಟ್ಟದ ಇಲಾಖೆಯ ಅಧಿಕಾರಿಗಳಿಗೂ ಈ ಒಂದು ಅಣಕು ಪ್ರದರ್ಶನದಲ್ಲಿ ಭಾಗವಹಿಸಿ ವಹಿಸಿದ್ದಕ್ಕೆ ಧನ್ಯವಾದ ತಿಳಿಸ್ತಾ, ಪ್ರತಿ ವರ್ಷವೂ ಆ, ನಮ್ಮ ಜಮಖಂಡಿ ತಾಲೂಕಲ್ಲಿ ಸುಮಾರು ಇಪ್ಪತ್ಮೂರು ಗ್ರಾಮಗಳು ಏನು ನದಿ ಪಾತ್ರದ ಗ್ರಾಮಗಳಿದಾವೆ. ಅಲ್ಲಿ ಒಂದು ಪ್ರವಾಹದ ಮಟ್ಟ, ನೀರಿನ ಮಟ್ಟ ಜಾಸ್ತಿ ಆದ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಜನರನ್ನ ಮತ್ತು ಜಾನುವಾರುಗಳನ್ನ ಮತ್ತು ಸಣ್ಣ ಪುಟ್ಟ ಆಸ್ತಿಗಳನ್ನ ಒಂದು ರಕ್ಷಿಸುವ ನಿಟ್ಟಿನಲ್ಲಿ ನಾವು ಈ ಅಣಕು ಪ್ರದರ್ಶನವನ್ನ ಕೈಗೊಳ್ತಾ ಇದ್ದೇವೆ. ಇದರಲ್ಲಿ ಮುಖ್ಯವಾಗಿ ನಾವು ಜನರು, ಗ್ರಾಮಸ್ಥರನ್ನ ಹೇಗೆ ಒಂದು ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರಿಸಬೇಕು, ನದಿಯಲ್ಲಿ ಯಾರಾದರೂ ಅಥವಾ ನದಿಯ ಆ, ಕೃಷಿ ಚಟುವಟಿಕೆಯಲ್ಲಿ ಭಾಗವಹಿಸಿ ಯಾರಾದರೂ ಸಿಕ್ಕಾಕೊಂಡ್ರೆ ಅವರನ್ನ ಹೇಗೆ ನಾವು ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರಿಸಬೇಕು, ಅಥವಾ ಜಾನುವಾರುಗಳು ಎಲ್ಲಾದರೂ ಸಿಕ್ಕಾಕೊಂಡ್ರೆ ಅವ್ರನ್ನು ಸುರಕ್ಷಿತ ಸ್ಥಳಗಳಿಗೆ ಆ, ತಲುಪಿಸಿ ಅವ್ರಿಗೆ ಮೇವುಗಳ ವ್ಯವಸ್ಥೆಯನ್ನ ಮಾಡ್ತೀವಿ ಮತ್ತು ಜನರಿಗೆ ಒಂದು ಕಾಳಜಿ ಕೇಂದ್ರದಲ್ಲಿ ನಾವು ವ್ಯವಸ್ಥೆ ಮಾಡ್ತೀವಿ. ಜನರ ಒಂದು ಆರೋಗ್ಯವನ್ನ ಕಾಪಾಡುವಂತ ನಿಟ್ಟಿನಲ್ಲಿ ಆರೋಗ್ಯ ಇಲಾಖೆಯೊಂದಿಗೆ ಸಹಯೋಗ ಮಾಡಿಕೊಂಡು ಅವ್ರಿಗೂ ಕೂಡ ಒಂದು ಆರೋಗ್ಯ ಚಿಕಿತ್ಸೆಯನ್ನ, ಸೌಲಭ್ಯವನ್ನ ಕೊಡುವಂತಹ ಒಂದು ಅಣಕು ಪ್ರದರ್ಶನ ಇವತ್ತಿನ ದಿವಸ ನಾವು ಶೂರ್ಪಾಲಿ ಗ್ರಾಮದಲ್ಲಿ ಮಾಡಿದ್ದೇವೆ. ಸೊ ಈ ಒಂದು ಆ, ಅಣಕು ಪ್ರದರ್ಶನ ಮುಖಾಂತರ ಎಲ್ಲ ಜಮಖಂಡಿಯ ಗ್ರಾಮಸ್ಥರಲ್ಲಿ ಒಂದು ಮನವಿ, ನದಿಯಲ್ಲಿ ನೀರಿನ ಪ್ರಮಾಣ ಏನಾದರೂ ಹೆಚ್ಚಾದ ಸಂದರ್ಭದಲ್ಲಿ ಯಾರು ಕೂಡ ರಿಸ್ಕ್ ಅನ್ನ ತೆಗೆದುಕೊಳ್ಬಾರ್ದು. ಆದಷ್ಟು ಬೇಗನೆ ಒಂದು ತಾಲೂಕು ಆಡಳಿತ ವತಿಯಿಂದ ನಾವು ಏನು ಸೂಚನೆಗಳನ್ನು ನೀಡ್ತೀವಿ, ಆ ಸೂಚನೆಗಳನ್ನ ತಾವೆಲ್ಲರೂ ಕೂಡ ಪಾಲಿಸಿ ಯಾರು ತಮ್ಮ ಜೀವವನ್ನ ಅಪಾಯಕ್ಕೆ ಒಡ್ಡಬಾರ್ದು. ಸುರಕ್ಷಿತ ಸ್ಥಳಗಳಿಗೆ ತಾವು ಮತ್ತು ತಮ್ಮ ಜಾನುವಾರುಗಳನ್ನ, ಸಣ್ಣ ಪುಟ್ಟ ಆಸ್ತಿಗಳನ್ನ ತಾವು ಸ್ಥಳಾಂತರಿಸಿಕೊಂಡು ಯಾರು ಕೂಡ ಈ ಒಂದು ಎರಡ್ ಸಾವಿರದ ಇಪ್ಪತ್ತನೇ ಸಾಲ ಏನು ಒಂದು ಮಳೆಗಾಲ ಬರುವಂತ ಸಾಧ್ಯತೆ ಇದೆ, ಯಾರು ಕೂಡ ತಮ್ಮ ಪ್ರಾಣವನ್ನ, ತಮ್ಮ ಆಸ್ತಿಗಳನ್ನ ಒಂದು ಮ್, ಸುರಕ್ಷಿತ ಒಂದು ಸ್ಥಳದಲ್ಲಿ ತಾವು ಸುರಕ್ಷತೆಯ ಒಂದು ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಕ್ರಮ ಕೈಗೊಳ್ಳಬೇಕಂತ ಹೇಳಿ ನಾನು ತಾಲೂಕು ಆಡಳಿತ ವತಿಯಿಂದ ತಮ್ಮೆಲ್ಲರಲ್ಲಿ ಮನವಿಯನ್ನ ಮಾಡಿಕೊಳ್ತಾ ಇದ್ದೇನೆ. ಮತ್ತೊಮ್ಮೆ ಈ ಒಂದು ಅಣಕು ಪ್ರದರ್ಶನದಲ್ಲಿ ಭಾಗವಹಿಸಿದಂತ ಎಲ್ಲ ನನ್ನ ತಾಲೂಕು ಮಟ್ಟದ ಅಧಿಕಾರಿಗಳಿಗೂ ಮತ್ತು ಪತ್ರಿಕಾ ಮಾಧ್ಯಮದವರಿಗೂ, ಸಮಸ್ತ ಶೂರ್ಪಾಲಿ ಗ್ರಾಮದ ಎಲ್ಲ ಹಿರಿಯರಿಗೂ ಮತ್ತು ವಿದ್ಯಾರ್ಥಿಗಳು ನನ್ನ ಆ- ಆ ತಾಲೂಕು ಆಡಳಿತದ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತೇನೆ. Thank you.